ಇಲ್ಲೊಂದು ತಾಯಿಯ ದುರಂತ ಅಂತ್ಯ ದುರಂತ ಸಾವು ಎತ್ತ ಮಗನನ್ನು ಮೂವತ್ತು ವರ್ಷಗಳ ಕಾಲ ತಾಯಿ ನೋಡಲಿಲ್ಲ ಜನ್ಮಪುಟ್ಟ ತಾಯಿಯನ್ನು ಮೂವತ್ತು ವರ್ಷಗಳ ಕಾಲ ಮಗ ನೋಡಲಿಲ್ಲ ಸೊ ಇವತ್ತು ಅವರನ್ನು ಟ್ರೇಸ್ ಔಟ್ ಮಾಡಿ ಹೆಂಗೋ ಕಷ್ಟ ಬಿದ್ದು ಕೊನೆ ಕ್ಷಣದಲ್ಲಿ ಅವರ ಮಗನನ್ನು ಪತ್ತೆ ಹಚ್ಚಿದ್ದೀವಿ ಅವ್ರ ಇವತ್ತಿನ ಇವತ್ತರೆಗೂ ನಿಮ್ಮ ತಾಯಿ ಮುಖನೇ ನೋಡಿಲ್ವ ತಂದೆ ಮುಖನೂ ನೋಡಿಲ್ಲ ತಾಯಿ ಮುಖ ನೋಡಿಲ್ಲ ಯಾಕೆಂದ್ರೆ ಇಂತ ತಾಯಿ ಯಾಕೆಂದ್ರೆ ಮಕ್ಕಳೇ ಬೇಡ ಅಂದ್ರೆ ತಾಯಿ ಆ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ್ ಯೋಗೇಶ್ ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಒಂದು ಬಾಡಿ ಅಂದ್ರೆ ಒಬ್ರು ತೀರೋಗಿದ್ದಾರೆ ಇವ್ರ ಹೆಸರು ಬಂದ್ಬಿಟ್ಟು ರಾಜಮ್ಮ ಅಂತ ಯಾಕಪ್ಪ ಇವನು ಹೆಣದ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾನೆ ಇದೆಲ್ಲ ಅವಶ್ಯಕತೆ ಇದೆಯಾ ಅಂತ ತಮ್ಗನಿಸ್ಬೋದು ಬಟ್ ನಿಜವಾದ್ರು ಅವಶ್ಯಕತೆ ಇದೆ ಯಾಕೆ ಅಂತ ಹೇಳಿದ್ರೆ ಇವರು ನಮ್ಮ ಆಶ್ರಮಕ್ಕೆ ಬಂದು ಬರೋಬರಿ ಮೂರು ವರ್ಷಗಳು ಕಳೆದಿದೆ ಆದರೂ ಇವರು ಮೂರು ವರ್ಷದಲ್ಲಿ ಇವರು ಫ್ಯಾಮಿಲಿ ಮಕ್ಕಳಿದಾರಾ ಇಲ್ಲವಾ ಏನು ಯಾವುದೂ ಸರಿಯಾದ ಮಾಹಿತಿ ನನಗೆ ಸಿಕ್ಕಿರಲಿಲ್ಲ ಸೊ ಈಗ ಕೊನೆಯದಾಗಿ ಗೊತ್ತಾಗಿದ್ದ ವಿಚಾರ ಏನಪ್ಪ ಅಂತ ಹೇಳಿದ್ರೆ ಇವರಿಗೆ ಮೂರು ಜನ ಮಕ್ಕಳಿದ್ದಾರೆ ಆದರೆ ಇಬ್ಬರು ಗಂಡು ಮಕ್ಕಳಿದ್ದಾರೆ ಒಬ್ಬರು ಹೆಣ್ಮಗು ಇದೆ ಸೊ ಹೆಣ್ಮಗು ತೀರೋಗಿದ್ದಾರೆ ಅದರಲ್ಲಿ ಒಬ್ಬರು ಗಂಡು ಮಗುಗೆ ತಾಯಿ ಎಲ್ಲಿದ್ದಾರೆ ಅನ್ನೋ ವಿಚಾರ ಗೊತ್ತಿದೆಯಂತೆ ಆದರೆ ಅವ್ರು ಬಂದಿಲ್ಲ ಇನ್ನೊಬ್ಬರು ಮಗನಿಗೆ ಕೊರೋ ಬರೋಬ್ಬರಿ ಅವರೊಂದು ಹತ್ತು ಹನ್ನೆರಡು ವರ್ಷದಿಂದ ತಾಯಿನೇ ನೋಡಿಲ್ವಂತೆ ಸೊ ಹುಟ್ಟಿದ ಮಗು ಅಂದರೆ ಒಂದು ವರ್ಷ ಇರುವಾಗಲೇ ಆ ಮಗುನ ಬೇರೆಯವ್ರ ಹತ್ರ ಬಿಟ್ಟಿದ್ರಂತೆ ಅದಾದಮೇಲೆ ಇವರು ಹೋಗಿ ನೋಡೇ ಇಲ್ವಂತೆ ಸೊ ಇವತ್ತು ಅವರನ್ನು ಟ್ರೇಸ್ ಔಟ್ ಮಾಡಿ ಹೆಂಗೋ ಕಷ್ಟ ಬಿದ್ದು ಕೊನೆ ಕ್ಷಣದಲ್ಲಿ ಅವರ ಮಗನನ್ನು ಪತ್ತೆ ಹಚ್ಚಿದ್ದೀವಿ ಅವ್ರ ಮಗನನ್ನು ಇವಾಗ ಇಲ್ಲಿ ಕರೆಸಿದ್ದೀವಿ ಅವ್ರು ಹೇಳೋದೇನಪ್ಪ ಅಂತ ಹೇಳಿದ್ರೆ ನಾನು ಇದುವರೆಗೂ ನಮ್ಮ ತಾಯಿ ಮುಖನ ನೋಡೇ ಇಲ್ಲ ಇವಾಗ ನೀವು ಹೇಳಿದ್ದಕ್ಕೆ ನನಗೆ ವಿಷಯ ಗೊತ್ತಾಗಿದೆ ಹಾಗಾಗಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಇದುವರೆಗೂ ನಮ್ಮ ತಾಯಿ ಎಲ್ಲಿದ್ರು ಹೇಗಿದ್ರು ಅನ್ನೋದ್ರ ಬಗ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ ಸೊ ಈಗ ಆಗಿ ಅವರನ್ನು ಕರೆಸುವಂಥ ಪ್ರಯತ್ನ ಮಾಡಿದ್ದೀನಿ ಅಣ್ಣ ಬನ್ನಿ ನಮಸ್ತೆ ಏನು ನಿಮ್ಮ ಹೆಸರು ಸತೀಶ್ ಸತೀಶ್ ಅಂತನಾ ಯಾವ ಊರು ನಿಮ್ಮದು ಕುಣಿಗಲ್ ಕುಣಿಗಲ್ಲ ರಾಜಮ್ಮನೋ ಏನಾಗ್ಬೇಕು ನಮ್ಗೆ ಅವ್ರಿಗೆ ಅಮ್ಮ ಆಗ್ಬೇಕು ಅಮ್ಮ ಅನ್ಬೇ ಎಷ್ಟು ವರ್ಷಗಳಿಂದ ತಾವು ನೋಡೇ ಇಲ್ಲ ಅವ್ರನ್ನ ನಾವು ಒಂದ್ ವರ್ಷ ಬುದ್ಧಿ ಕಲ್ ಬುದ್ದಿ ಕಲ್ತ್ ಮೇಲೆ ನೋಡೇ ಇಲ್ಲ ಅಂದ್ರೆ ಇಷ್ಟ ವರ್ಷ ಇರ್ಬೋದು ನಿಮ್ಗೆ ನಂಗೆ ಈಗ ಮೂವತ್ತಾರು ವರ್ಷ ಅವಾಗ ಎಷ್ಟು ವರ್ಷದಿಂದ ನಿಮ್ಮನ್ನ ಒಂದು ವರ್ಷ ಪಾಪುನ್ ಬಿಟ್ಟಿದ್ದು ಅಂತ ನಿಮ್ಮ ಬಿಟ್ಟಿದಾರೆ ಎಲ್ಲಿಗ್ ಬಿಟ್ಟಿದ್ರು ಅವರು ಅವರಪ್ಪ ಅಮ್ಮನ್ ಮನೆ ಅಲ್ಲಿ ಬಿಟ್ಬಿಟ್ರು ಮತ್ತೆ ಹಾ ಅವ್ರ ಅವ್ರದ್ಮ್ ಗೇಟ್ ಆಗಿತ್ತು ಹಾ ಸ್ವಲ್ಪ ಮಗು ಇದ್ರೆ ಅವ್ರ್ಗೆ ಸ್ವಲ್ಪ ಬೇಜಾರ್ ಕಡಿತ್ತೆ ಅಂದ್ಬಿಟ್ಟು ತಗೊಂಡ್ ಹೋಗಿ ಬಿಟ್ ಬಿಟ್ಟಿದ್ರು ಹಾ ಅಲ್ಲಿಂದ ಅವರು ನಮ್ಮನ್ನ ನೋಡ್ಲಿಲ್ಲ ನಮ್ಮನ್ನೆಲ್ಲ ಅವರು ಕೇರ ಹಾ ನೋಡಿ ಆಡ್ ಮಾಡ್ಕೊಂಡು ಓದಿಸಿ ಇದನ್ನ ಅಲ್ಲ ನಿಮ್ದು ಇವತ್ವರ್ಗೂ ನಿಮ್ ತಾಯಿ ಮುಖನೇ ನೋಡಿಲ್ವಾ ನೀವು ನಮ್ ತಂದೆ ಮುಖಾನ ನೋಡಿಲ್ಲ ತಾಯಿ ಮುಖಾನ ತಂದೆ ಮುಖನೂ ನೋಡಿಲ್ಲ ತಾಯಿ ಮುಖನೂ ನೋಡಿಲ್ಲ ಕಾರಣ ಕಾರಣ ಹಿಂಗೆ ಅಲ್ಲಿ ಬಿಟ್ಟವ್ರೆ ಇವ್ರಿಗೆ ಇನ್ಫಾರ್ಮೇಶನ್ ಇಲ್ಲ ಏನಿಲ್ಲ ನೋಡ್ಕೊಂಡ್ರು ಇವ್ರು ಎಲ್ಲಿ ಇದಾರೆ ಏನ್ ಮಾಡ್ತಿದಾರೆ ಅನ್ನೋದ್ರ ಮಾಹಿತಿ ಇಲ್ಲ ಇವ್ರು ಊರಿಗೆ ಬಂದಿಲ್ಲ ಬಂದಿಲ್ಲ ಅಂದ್ರೆ ಬರ ಬರ್ದಿಲ್ ಕಾರಣ ಅಪ್ಪನ್ ಬಿಟ್ಟವ್ರು ಅಂದ್ರೆ ನಿಮ್ ತಂದೆಯವ್ರನ್ನ ಬಿಟ್ಟು ಬೇರೆ ಇನ್ನೊಂದು ಮ್ಯಾರೇಜ್ ಆಗಿದೆ ಅದ್ರೂ ಇದು ವಿಷಯ ಅವ್ರ ನಮ್ಮನ್ನ ಇವ್ರ ಕಡೆಗೆ ಟಚ್ ಮಾಡಿ ಹೀಗೆ ವಿಷಯ ಸ್ನೇಹಿತರೆ ಇವ್ರು ಹೇಳೋ ಪ್ರಕಾರ ಇವರ ತಾಯಿಯವರು ಇವರ ತಂದೆಯವ್ರನ್ನ ಬಿಟ್ಟು ಮತ್ತೊಬ್ಬರನ್ನ ಮದುವೆ ಆದ್ರಂತೆ ಸೊ ಅದು ನನಗೆ ಗೊತ್ತಿಲ್ಲ ಅದಾದಮೇಲೆ ಇವರು ಚಿಕ್ಕ ವಯಸ್ಸು ಒಂದು ವರ್ಷ ಇರುವಾಗ ಮನೆ ಬಿಟ್ಟು ಆಚೆ ಬಂದವರು ಇದುವರೆಗೂ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆಯೂ ಗೊತ್ತಿರಲಿಲ್ಲ ಅವ್ರಿಗೆ ನಾವು ಹೇಗೇಗೋ ಅವ್ರು ಕಷ್ಟಪಟ್ಟು ಸುಮಾರು ಒಂದು ವಾರ ಆಯಿತು ಬಿ ಜಿ ಎಸ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಇವ್ರ ಅಡ್ರೆಸ್ನ ಔಟ್ ಮಾಡಿ ಇವರು ಊರವರು ಎಲ್ಲರನ್ನ ಏನೇನು ಮಾಡ್ಬೋದು ಎಲ್ಲವನ್ನು ಮಾಡಿ ಕೊನೆಯದಾಗಿ ಇವ್ರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಸೊ ಇವರನ್ನ ಕರೆಸಿದ್ದೀವಿ ಸೊ ನಿಮ್ಮ ತಾಯಿನ ನೋಡಿದ್ರ ಸರ್ ಏನು ಅನಿಸ್ತಾ ಇದೆ ಇಷ್ಟು ವರ್ಷ ನೋಡಿಲ್ಲ ನೀವು ನಡೀರಲಿಲ್ಲ ಫೀಲ್ ಆಯ್ತದೆ ಯಾಕೆಂದ್ರೆ ಇಂತ ತಾಯಿ ದಿರ್ತಾರೆ ಯಾಕೆಂದ್ರೆ ಮಕ್ಕಳೇ ಬೇಡ ಅಂದ್ರೆ ತಾಯಿ ಚಿಕ್ಕ ವಯಸ್ಸಲ್ಲಿ ನಿಮ್ಮನ್ನು ಬಿಟ್ಬಿಟ್ರು ಅಂತ ಇವರಿಂದ ಇವ್ರನ್ನ ನೋಡೋಕೆ ಬಂದು ಜೈಲಿಗೆ ಯಾಕೆ ಅವ್ನು ಯಾರೋ ಸೆಂಟ್ರಲ್ ಬಂದು ಗಲಾಟೆ ಮಾಡಿ ಇವ್ರನ್ನ ನಾವು ಕರೆದು ಬನ್ನಿ ನಾವು ಅಂತ ಆ ಟೈಮಲ್ಲಿ ಜೈಲಿಗೆ ಹಾಕಿ ತಂಗಿ ಎಲ್ಲ ರೋಡಲ್ಲಿ ಬಿದ್ದಾಗ ನಿಮ್ಮ ತಂಗಿ ಇದಾರ ತೀರಾದ್ರು ಅವ್ರನ್ನೆಲ್ಲ ನಾನೇ ನೋಡ್ಕೊಂಡೆ ನಮ್ಮಾಗಿಂದ ಬೇಜಾರಾಗಿ ಅಮ್ಮನೂ ಬೇಡ ನಮ್ಗೆ ಅಜ್ಜಿ ತ ಅವ್ರನ್ನೇ ತಂದೆ ತಾಯಿ ಹೋಗಿದಾರಣ್ಣ ನಾವು ಕರ್ತವ್ಯ ಮಾಡ್ಬೇಕು ಮಗನಾಗೆ ಅದಕ್ಕೋಸ್ಕರ ಬಂದು ಅಷ್ಟೇ ಇಲ್ಲಾಂದ್ರೆ ಗೊತ್ತಿಲ್ಲ ನನ್ಗೆಲ್ಲ ಈಗ ವಿರೋಧ ಆಗೋರೆ ಹ್ಮ್ ನಮ್ಮ ಮಾವ ನನ್ನ ಸಾಕದವ್ರೆಲ್ಲ ವಿರೋಧ ಆಗಿ ನೀನು ಹೋಗ್ಬೇಡ ಅಂತ ಹೇಳಿದ್ರು ಬಿಡು ನನ್ನ ಮಗನ ಕರ್ತವ್ಯ ಮಾಡಬೇಕು ಅಂತ ಹೋಗುದು ಇದುವರೆಗೂ ನೀವು ಇವ್ರು ಇಲ್ಲಿರೋದು ಗೊತ್ತೇ ಇಲ್ಲ ನಿಮ್ಗೆ ಇಲ್ಲಿರೋ ವಿಷಯ ಗೊತ್ತಿತ್ತು ಇವತ್ತೇ ಎಲ್ಲ ಗೊತ್ತಾಗ್ತಾ ಇರೋದು ಇವತ್ತೇ ನಮ್ಮ ಚಿಕ್ಕವನು ಬಾಯ್ ಬಿಟ್ಟು ಹೇಳ್ತಾ ಇರೋದು ಅವ್ರಿಗೆ ಗೊತ್ತಿತ್ತಂತೆ ಆದ್ರೆ ಇವತ್ತು ಹೇಳ್ತಾ ಇದಾರೆ ಸ್ನೇಹಿತರೆ ನೋಡಿದ್ರಲ್ಲ ಕೊನೆಯದಾಗಿ ಮೂರು ವರ್ಷಗಳು ಆಶ್ರಮದಲ್ಲಿ ಕಳೆದ್ರು ಇವರ ಫ್ಯಾಮಿಲಿಯವರು ಎಲ್ಲಿದ್ದಾರೆ ಏನೂ ಗೊತ್ತಿಲ್ಲ ಅವರು ಚಿಕ್ಕ ಮಗ ಇವರು ಇವರು ಒಂದು ವರ್ಷದ ಇರುವಾಗ ಇವ್ರನ್ನ ಬೇರೆಯವ್ರಿಗೆ ಸಾಕೋಕ್ಕೆ ಅಂತ ಕೊಟ್ರಂತೆ ಅದಾದ ನಂತರ ಇವರು ನೋಡಿಲ್ಲ ಇವರಿಬ್ಬರು ಕಾಂಟ್ಯಾಕ್ಟಲ್ಲೇ ಇಲ್ಲ ಅಂತೆ ಕೊನೆಯದಾಗಿ ವಿಷಯ ಏನಪ್ಪ ಅಂದರೆ ಸತ್ತಿದ್ದಿನ ಮಗನಿಗೆ ವಿಷಯ ಗೊತ್ತಾಗಿದೆ ಇದನ್ನು ನಾನು ಯಾವ ಥರ ನಿಮಗೆ ಹೇಳ್ಬೇಕಂತ ಗೊತ್ತಿಲ್ಲ ಖಂಡಿತವಾಗಲೂ ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ ಸತ್ಯ ಹರಿಶ್ಚಂದ್ರನ ಮಹಿಮೆಯನ್ನು ಬಲ್ಲವರು ಯಾರು ಯಾವಾಗ ಯಾರಿಗೆ ಎಂಥ ಪರಿಸ್ಥಿತಿ ಬರುತ್ತೆ ಅಂತ ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ ಇಲ್ಲೊಂದು ತಾಯಿಯ ದುರಂತ ಅಂತ್ಯ ದುರಂತ ಸಾವು ಎತ್ತ ಮಗನನ್ನು ಮೂವತ್ತು ವರ್ಷಗಳ ಕಾಲ ತಾಯಿ ನೋಡಲಿಲ್ಲ ಜನ್ಮ ಕೊಟ್ಟ ತಾಯಿಯನ್ನು ಮೂವತ್ತು ವರ್ಷಗಳ ಕಾಲ ಮಗ ನೋಡಲಿಲ್ಲ ಕೊನೆಯದಾಗಿ ಬದುಕಿದ್ದಾಗ ಅವ್ರಿಗೆ ಯಾರು ಏನು ಅಂತ ಮಗನಿಗೆ ಗೊತ್ತಿರಲಿಲ್ಲ ಕೊನೆಯದಾಗಿ ತೀರೋದಂಥ ಸಂದರ್ಭದಲ್ಲಿ ಅಂದರೆ ಮೂವತ್ತು ವರ್ಷಗಳ ನಂತರ ತಾಯಿಯ ಮುಖವನ್ನು ನೋಡಲಿಕ್ಕೆ ಬಂದಂಥ ಮಗನಿಗೆ ನಿಜವಾಗ್ಲೂ ಶಾಕ್ ಅಂತಲೇ ಹೇಳ್ಬೋದು ಯಾಕಂದರೆ ತಾಯಿ ಜೀವಂತವಾಗಿ ಇರಲಿಲ್ಲ ಸೊ ಈ ಮೂವತ್ತು ವರ್ಷಗಳ ನಡುವೆ ಮಗ ಆಗಲಿ ತಾಯಿಯಾಗಲಿ ಯಾವತ್ತೂ ಕೂಡ ಎದುರು ಎದುರುಗಡೆ ಭೇಟಿನೇ ಆಗಲಿಲ್ಲ ಸೊ ಕೊನೆಯದಾಗಿ ಇವರ ಅಂತ್ಯ ಸಂಸ್ಕಾರಕ್ಕೆ ತುಂಬ ಕಷ್ಟಪಟ್ಟು ಅವ್ರ ಮಗನನ್ನು ಹುಡುಕುವಂಥ ಪ್ರಯತ್ನ ಮಾಡಿದ್ದೀವಿ ಕರೆಸಿದ್ದೀವಿ ಸೊ ಜೀವಂತವಾಗಿದ್ದಾಗ ಅವರನ್ನು ನೋಡೋದಕ್ಕಾಗಲಿಲ್ಲ ಅವರು ಸೊ ಅವರ ನಿಜವ್ರು ಭಾಳ ಬೇಜಾರಾಗುತ್ತೆ ಸೆಟ್ಗೆ ಬಿಟ್ಟು ಕಂಡು